ನಮಸ್ಕಾರ, ಸುಸ್ವಾಗತ. ಇವತ್ತು ನಾವು ರುದ್ರಾಕ್ಷ ಕಲರ್ ಬಗ್ಗೆ ಡಿಸ್ಕಸ್ ಮಾಡೋಣ. ನಿಮ್ಗೆ ಗೊತ್ತಿದೆ, RudraTreerudraksha ಬಂದು ನೈನ್ಟೀನ್ ಟ್ವೆಂಟಿ ತ್ರೀಯಲ್ಲಿ ಫೈಂಡ್ ಔಟ್ ಮಾಡಿದ್ದು. ಇದು ಹಂಡ್ರೆಡ್ ಟೂ ಇಯರ್ಸ್ ಆಗಿದೆ ಇವತ್ತಿಗೆ. ಈ ಕಲರ್ ಆಫ್ rudraksha ಬಗ್ಗೆ ಕೇಳ್ತಾರೆ, ಯಾವ ಕಲರ್ ನಾನು ಧಾರಣ ಮಾಡ್ಬೋದು ಅಂತೆಲ್ಲ. ರುದ್ರಾಕ್ಷ ಉಪನಿಷತ್ತಲ್ಲಿ ಬರೆದಿದೆ ಅಂತ. ರುದ್ರಾಕ್ಷ ಉಪನಿಷತ್ತಲ್ಲಿ ಹಂಗೇನು ಬರ್ದಿಲ್ಲ, ಕ್ಯಾಸ್ಟ್ ಸಿಸ್ಟಮ್ ತಗೊಂಡು ಬಂದಿಲ್ಲ. ಬ್ರಾಹ್ಮಣರು, ವೈಶ್ಯರು, ಕ್ಷತ್ರಿಯಾಸು, ಶೂದ್ರಾಸು ಯಾವ್ದು ಕಲರ್ ಹಾಕ್ಬೇಕಂತೆಲ್ಲ ಇಂಟರ್ನೆಟಲ್ಲಿ ತುಂಬ ಚರ್ಚೆ ನಡೀತಾ ಇದೆ, ತುಂಬ ಮೆಟೀರಿಯಲ್ ಇದೆ. ಅದು ಟ್ರಸ್ಟ್ ಮಾಡೋದು ಬೇಡ. ಯಾಕಂದ್ರೆ ರುದ್ರಾಕ್ಷ ನಾವು ಹಣ್ಣು ಓಪನ್ ಮಾಡುವಾಗ ಎಲ್ಲಾನು ಲೈಟ್ ಬ್ರೌನ್ ಕಲರ್ ಇರುತ್ತೆ, ಕೆಲವು ಟೈಮ್ ವೈಟ್ ಆಗನೇ ಇರುತ್ತೆ, ವೈಟ್ ಟು ಬ್ರೌನ್ ಕಲರಲ್ಲಿ ಇರುತ್ತೆ, ಕೆಲವು ಟೈಮ್ ಗ್ರೀನ್ ಕಲರ್ ಇರುತ್ತೆ. ಅದು ಏಜ್ ಆಗುವಾಗ ಆಗುವಾಗ ಬ್ರೌನ್ ಹಾಕೊಂಡು ಬರುತ್ತೆ ರುದ್ರಾಕ್ಷ. ಇಲ್ಲ ಶೂದ್ರ ಬ್ಲ್ಯಾಕ್ ಆಗಬೇಕು, ಬ್ರಾಹ್ಮಣ ವೈಟ್ ಆಗ್ಬೇಕಂದ್ರೂ ತಪ್ಪು, ಹಂಗೇನೂ ಇಲ್ಲ. ಎಲ್ಲ ರುದ್ರಾಕ್ಷರು ಕಲರ್ ಚೇಂಜ್ ಆಗಲೇ ಆಗುತ್ತೆ. ಎಸ್ಪೆಷಲಿ ತಾವು ಧಾರಣೆ ಮಾಡಿದ ಮೇಲೆ ಎಲ್ಲ ಕಪ್ಪು ಆಗಿಬಿಡುತ್ತೆ, ಎಲ್ಲ ರುದ್ರಾಕ್ಷ ಎನರ್ಜಿ ಅಬ್ಸರ್ವ್ ಮಾಡುತ್ತೆ, ಹೀಟ್ ಟಚ್ ಮಾಡುತ್ತೆ ಬಾಡಿಯಲ್ಲಿ, ಎಲ್ಲ ರುದ್ರಾಕ್ಷನು ಬ್ಲ್ಯಾಕ್ ಆಗುತ್ತೆ. ಅದರಿಂದ ಯಾವುದು ಕಲರ್ ಆಗಬೇಕು ಅಂತೆಲ್ಲ ಪ್ಲೀಸ್ don't get confused, ಅದು ತಪ್ಪದು. ಕ್ಯಾಸ್ಟ್ ಮೇಲೆ ರುದ್ರಾಕ್ಷ ಇದೆಯಾ ಅಂತ ಇಲ್ಲ, ಶಿವನ ಮುಂದೆ ಎಲ್ಲ ಒಬ್ಬರೇ. Okay, so correct rudraksha right ಟೈಮಲ್ಲಿ ರೈಟ್ rudraksha ಇಂಪಾರ್ಟೆಂಟ್ ಬಿಟ್ಟು ಯಾವ ಕಲರ್ ಅಂತ ಇಂಪಾರ್ಟೆಂಟ್ ಇಲ್ಲ. ನಾವು ರುದ್ರಾಕ್ಷಿಯಲ್ಲಿ ಆ ಜಾತಕ ನೋಡಿ ಕರೆಕ್ಟಾಗಿ ರೆಕಮೆಂಡ್ ಮಾಡ್ತೀವಿ. ಅದು ಪೇಯ್ಡ್ ಸರ್ವಿಸ್ ಇದೆ, ಫ್ರೀ ಸರ್ವಿಸಸ್ ಇದೆ ನಮ್ಮದು ಕನ್ಸಲ್ಟಿಂಗ್. ನಮ್ಮನ್ನ ಅಪ್ರೋಚ್ ಮಾಡಿದ್ರೆ will tell you which size of rudraksha is required for, ಯಾವ ಮುಖಿ ರುದ್ರಾಕ್ಷ ಬೇಕು, ಏನು ಬೀಜ ಮಂತ್ರ ಮೇಲೆ ಬೇಕು ಅಂತ. Because ನಮ್ಮದು ನೀವು ಗೂಗಲ್ನಲ್ಲಿ ರಿವ್ಯೂಸ್ ನೋಡ್ಬೋದು, ಆ ಪೀಪಲ್ ಬಂದು ಜನರು ನಮ್ಮ ಕಸ್ಟಮರ್ಸ್ ಎಲ್ಲ ತುಂಬ ಒಳ್ಳೆಯ ಫೀಡ್ಬ್ಯಾಕ್ ಕೊಡ್ತಿದ್ದಾರೆ. Rudraksha is very powerful. ಎಲ್ಲರೂ ರುದ್ರಾಕ್ಷ ಆಗ್ಬೋದು, ಯಾರು ಹಾಕ್ಸಂಗೇ ಇಲ್ಲ ಅಂತ ಇಲ್ಲ, ಎಲ್ಲ ಜೀವರಾಶಿಗಳಿಗೂ ರುದ್ರಾಕ್ಷ ಹಾಕ್ಬೋದು. ಅದರಿಂದ ಕಲರ್ ಅಂತ ಡಿಫ್ರೆನ್ಷಿಯೇಟ್ ಮಾಡೋದು ತುಂಬ ತಪ್ಪು ಅಂತ ಲಿಟ್ರೇಚರ್ ಏನೂ ಇಲ್ಲ, ದಯವಿಟ್ಟು ನಂಬಬೇಡ. ಓಕೆ, original ಅಥೆಂಟಿಕ್ ರುದ್ರಾಕ್ಷ ನಾವು ಡೈರೆಕ್ಟ್ಲಿ ಫ್ರಮ್ ನೇಪಾಲ್, ಇಂಡೋನೇಷ್ಯಾ ಅಂತ ಡೈರೆಕ್ಟ್ಲಿ ನಮ್ಮ ಫಾರ್ಮ್ ಅಂತ ತರಿಸೋದು. ಕೆಲವು ಫಾರ್ಮರ್ಸ್ ಇಂದನೂ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ತೀವಿ ನಾವು. ಮಧ್ಯದಲ್ಲಿ ಮಿಡಲ್ ಮ್ಯಾನಲ್ಲಿ ಯಾರೂ ಇಲ್ಲ, ಅದಕ್ಕೆ ಕಂಟ್ಯಾಮಿನೇಷನ್ ಎಲ್ಲ ಆಗಲ್ಲ ನಮ್ಮ ರುದ್ರಾಕ್ಷಸ್ಸು. ಸೊ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಾವು ಕರೆಕ್ಟ್ ರುದ್ರಾಕ್ಷ ಕೊಡ್ತೀವಿ ನಿಮಗೆ. ಓಂ ನಮಃ ಶಿವಾಯ.